ಹಬ್ಬ ಹಾಗೂ ಕೆಲವು ವಿಶೇಷ ದಿನಗಳು ಬಂದ್ರೆ ಅದು ಸಿನಿ ಪ್ರಿಯರ ಪಾಲಿಗೆ ವಿಶೇಷ ಆಗಲಿದೆ. ಅದಕ್ಕೆ ಕಾರಣ ಇಂಥ ಸಂದರ್ಭಗಳಲ್ಲಿ ಸ್ಟಾರ್ ನಟರ ಚಿತ್ರಗಳು ಬಿಡುಗಡೆಯಾಗಲಿವೆ. ಮುಂಬರುವ ಗಣರಾಜ್ಯೋತ್ಸವ ಕೂಡ ಪ್ರೇಕ್ಷಕರ ಪಾಲಿಗೆ ವಿಶೇಷವಾಗಲಿದೆ. Puneeth Rajkumar ನಟನೆಯ natasarvabhouma ಹಾಗೂ ನಿಖಿಲ್ ಕುಮಾರ್ ಅಭಿನಯದ ಸೀತಾರಾಮ ಕಲ್ಯಾಣ ಚಿತ್ರಗಳು ಒಂದೇ ವಾರ ತೆರೆ ಕಾಣುವ ಸಾಧ್ಯತೆಗಳು ಇವೆಯಂತೆ. ಪುನೀತ್ ನಟನೆಯ ಚಿತ್ರಗಳು ಯಾವಾಗಲೂ ಗುರುವಾರವೇ ಬಿಡುಗಡೆಗೊಳ್ಳುತ್ತವೆ. natasarvabhouma ಚಿತ್ರದಲ್ಲೂ ಅದೇ ಪರಿಪಾಟು ಮುಂದುವರಿಯಲಿದ್ದು, ಜನವರಿ 24ರಂದು ಚಿತ್ರ ರಿಲೀಸ್ ಆಗಲಿದೆ. ಇನ್ನು ಜನವರಿ 10ರಂದು ಸೀತಾರಾಮ ಕಲ್ಯಾಣ ಚಿತ್ರವನ್ನ ಸೆನ್ಸಾರ್ ಮಂಡಳಿಯವರು ವೀಕ್ಷಣೆ ಮಾಡಲಿದ್ದಾರೆ. ಹೀಗಾಗಿ ಜನವರಿ 25ರಂದು ಸಿನಿಮಾ ರಿಲೀಸ್ ಮಾಡುವ ಯೋಚನೆ ಇದ್ದು, ಸೀತಾರಾಮನದು ಇನ್ನು 22ರಂದು ನಿಖಿಲ್ ಜನ್ಮದಿನ. ಅಂದು ದೊಡ್ಡ ಮಟ್ಟದಲ್ಲಿ ಪ್ರೀ ರಿಲೀಸಿಂಗ್ ಕಾರ್ಯಕ್ರಮ ಏರ್ಪಡಿಸಬೇಕು ಅಂತ ನಿರ್ದೇಶಕ ಹರ್ಷ ನಿರ್ಧರಿಸಿದ್ದಾರಂತೆ. ಹಾಗಾಗಿ ಒಂದೆರಡು ದಿನ ಬಹು ನಿರೀಕ್ಷಿತ ಚಿತ್ರಗಳು ತೆರೆಗೆ ಬರುತ್ತವೆ. ಇಲ್ಲಿ ಮತ್ತೊಂದು ಅಚ್ಚರಿ ಸಂಗತಿ ಏನಪ್ಪಾ ಅಂದ್ರೆ, ಸೀತಾರಾಮ ಕಲ್ಯಾಣ ಹಾಗೂ natasarvabhouma ಚಿತ್ರಗಳಿಗೆ ರಚಿತಾ ರಾಮ್ ನಾಯಕಿ. ಹಾಗಾಗಿ ಅವರ ನಟನೆಯ ಎರಡು ಚಿತ್ರಗಳು ಒಂದೇ ವಾರ ತೆರೆಗೆ ಬರುತ್ತಿವೆ ಎನ್ಬಹುದು. ಈ ಮೂಲಕ ಅವರ ಅಭಿಮಾನಿಗಳಿಗೆ ಡಬಲ್ ಧಮಾಕ ಅಂತ ಹೇಳ್ಬೋದು. natasarvabhouma ಚಿತ್ರಕ್ಕೆ ಪವನ್ ಒಡೆಯಾರ್ ನಿರ್ದೇಶನ ಮಾಡಿದ್ದಾರೆ. ಪುನೀತ್ಗೆ ಜೊತೆಯಾಗಿ ರಚಿತಾ ರಾಮ್ ಹಾಗೂ ಅನುಪಮಾ ಪರಮೇಶ್ವರನ್ ಅಭಿನಯಿಸಿದ್ದಾರೆ. ಇನ್ನು ಸೀತಾರಾಮ ಕಲ್ಯಾಣ ಚಿತ್ರಕ್ಕೆ ಹರ್ಷ ಅವರ ನಿರ್ದೇಶನ ಇದೆ. ಮುಖ್ಯಮಂತ್ರಿ HD Kumaraswamy ಈ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಅವರ ಪುತ್ರ ನಿಖಿಲ್ ಕುಮಾರ್ ಚಿತ್ರದ ನಾಯಕರು.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.